ರೆಸ್ಪಾನ್ಸಿಬಿಲಿಟಿ ಅನ್ನೋದಿಲ್ಲ, ಯಾವ ಕಂಡೀಷನ್ ಅನ್ನೋದಿಲ್ಲ, ನೀನು ಹೀಗೆ ಇರಬೇಕು ಹಾಗೆ ಇರಬೇಕು ಅನ್ನೋದೇನಿಲ್ಲ.
ಹ್ಮ್.
ಆದರೆ ಇವಕ್ಕೆ ಆ ಥರ ಇದೆ, ನೀ ಅಲ್ಲಿ ಹೋಗ್ಬಾರ್ದು ಇಲ್ಲಿ ಹೋಗ್ಬಾರ್ದು ಅನ್ನೋದೆಲ್ಲ ಇದೆ, ಅವಕ್ಕಿಲ್ಲ. ಸೊ ಹಾಗೆ ಈಗ ಮಕ್ಕಳು ಹೇಗೆ ಫ್ರೀಯಾಗಿ ಆರಾಮಾಗಿ ಅವರ ಲೋಕದಲ್ಲಿ ಅವ್ರು ಇರ್ತಾರೆ, ಹಾಗೆ ಅವ್ರ ಲೋಕದಲ್ಲಿ ಅವ್ರು ಇರುತ್ತೆ.
ಬಂದಾಯ್ತಾ ಎಲ್ಲ ಆನೆಗಳು?
ಇನ್ನು ಬರ್ತಾ ಇರುತ್ತೆ ಇನ್ನು.
ಹ್ಮ್.
ಸೊ ಇನ್ನು ಅಂದರೆ ಈಗ ಸ್ನಾನ ಮಾಡ್ಸೋಕೆ ಹೋದಾಗ ಈಗ ನಿಮಗೆ ಅಲ್ಲಿ ಕರೆಕ್ಟಾಗಿ ಮಾಹಿತಿ ಎಲ್ಲ ಬೇಕಾಗುತ್ತೆ ಮುಂದೆ.
ಹ್ಮ್, ಹೌದು.
ಹಾಂ, ಸೊ ಸೇಮ್ ಹೀಗೆ ಬಂದಾಗ ಬಂದಾಗ ಈಗ ಒಂದೇ ಸರಿ ಬಂದರೆ ನಮಗೆ ಇರೋ ಅಷ್ಟು ಜಾಗದಲ್ಲಿ ಎಲ್ಲ ಆನೆ ಒಂದೇ ಸರಿ ನಿಲ್ಲಿಸಿ ಸ್ನಾನ ಮಾಡಿಸೋದು ಕಷ್ಟ ಆಗುತ್ತೆ.
ಅಂದ್ರೆ ಬಂದಂಗ್ ಬಂದಂಗ್ ಸ್ನಾನ ಸ್ಟಾರ್ಟ್ ಆಗುತ್ತಾ? ಹ್ಮ್.
ಸೊ ಹಾಗಾಗಿ ಬಂದಾಗ ಬಂದಾಗ ಒಂದೊಂದು ಒಂದೊಂದು ಸ್ನಾನ ಮಾಡಿಸಿ ಮೇಲೆ ತರ್ತಾರೆ, ಇನ್ನೊಂದು ಹೋಗುತ್ತೆ ಹಾಗೆ.
ಹ್ಮ್. ಓ ಸೂಪರ್. ಹಾಗಾದ್ರೆ ಸರ್ ಎಷ್ಟು ಹೆಕ್ಟೇರ್ ಕಾಡಿದೆ ಸರ್ ಇದು?
ಹಾಂ, 1560 ಹೆಕ್ಟೇರು ನಮ್ಮ ಸಕ್ರೆಬೈಲು ವೈಲ್ಡ್ ಲೈಫ್ ರೇಂಜ್ದು.
ಹ್ಮ್.
ಅದಕ್ಕೆ ಅಡ್ಜಾಯ್ನಿಂಗ್ ಆಗಿ ತುಂಬ ಇನ್ನೂ ಇದೆ. ಅರೌಂಡ್ ನಾನು ಹೇಳಿದ್ನಲ್ಲ 50 ಸ್ಕ್ವೇರ್ ಕಿಲೋಮೀಟರ್ಸ್ ಅಷ್ಟು.
ಓ, ಇವಾಗ ಅಷ್ಟು ದೂರ ಆನೆ ಹೋಗಿರ್ತವೆ.
ಅಲ್ಲ, ಅಷ್ಟು ದೂರನೂ ಹೋಗಿರುತ್ತೆ ಅಂತ ಇಲ್ಲ, ಒಂದೊಂದು ದಿನ ಹತ್ರದಲ್ಲಿರುತ್ತೆ, ಒಂದೊಂದು ದಿನ ದೂರ ಹೋಗುತ್ತೆ ಹಾಗೆ.
ಹಾಗಾದ್ರೆ ಮಾವುತರಿಗೆ ಗೊತ್ತಿರುತ್ತಾ ಇಲ್ಲೇ ಹೋಗಿರುತ್ತೆ ಹಿಂಗೆ ಇರುತ್ತೆ ಅಂತ? ಕೆಲವೊಮ್ಮೆ ತಪ್ಪಿಸ್ಕೊಳ್ಳೋ ಚಾನ್ಸಸ್ ಇರುತ್ತೆ.
ಹೌದು, ತಪ್ಪಿಸ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಎಲ್ಲ ಇರುತ್ತೆ. ಅಂದರೆ ಇಲ್ಲಿ ಏನಂದರೆ ಮ್ಯಾಕ್ಸಿಮಮ್ ನಮ್ಮ ಮಾವುತರೆಲ್ಲ ಇದೇ ಊರವ್ರು ಆಗಿರೋದ್ರಿಂದ ಸೊ ಅವ್ರಿಗೆ ಕಾಡು ಗೊತ್ತು ಚೆನ್ನಾಗಿ, ಯಾವ ಯಾವ ರೋಡ್ಗಳು ಎಲ್ಲಿ ಹೋಗಬೇಕು, ಯಾವ ಕಾಲ್ದಾರಿಯಲ್ಲಿ ಹೋದ್ರೆ ನಾವು ಎಲ್ಲಿಗೆ ರೀಚ್ ಆಗ್ತೀವಿ ಅನ್ನೋದೆಲ್ಲ ಚೆನ್ನಾಗಿ ಗೊತ್ತು ಅವ್ರಿಗೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಸೊ ಅಂದರೆ ಈಗ ಬಂದು ಈಗ ಹೊಸ್ದಾಗಿ ಹೊರಗಡೆಯಿಂದ ಬಂದು ಕೆಲಸಕ್ಕೆ ಸೇರಿದ್ರು ಅಂದ್ರೂ ಫಸ್ಟ್ ಅವರು ಒಂದೆರಡು ತಿಂಗಳು ಬರೀ ಕಾಡು ಅರ್ಥಕೊಳ್ಳೋದ್ರಲ್ಲೇ ಇರುತ್ತೆ ಅವ್ರಿಗೆ.
ಹ್ಮ್ ಹ್ಮ್.
ಅದನ್ನು ತಿಳ್ಕೊಂಡು ತಿಳ್ಕೊಂಡು ಆನೆ ಜೊತೆ ಓಡಾಡಿ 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 ಕಾಡು ಹೇಗೆ ಏನು ಅನ್ನೋದನ್ನು ತಿಳ್ಕೊಬೇಕು.
ಅಲ್ಲಿ ವಾಚರ್ಸ್ ಏನಾದ್ರು ಇರ್ತಾರೆ ಸರ್ ಅಲ್ಲಲ್ಲಿ?
ಇಲ್ಲ, ಅಲ್ಲಲ್ಲಿ ಆ ಥರ ಯಾರಿಲ್ಲ.
ವಾಚರ್ಸ್.
ಅಂದರೆ ನಮ್ಮದು ಒಂದಷ್ಟು ಆ್ಯಂಟಿ ಪೋಚಿಂಗ್ ಕ್ಯಾಂಪ್ಸ್ ಅಂತ ಇದೆ, ಆ್ಯಂಟಿ ಪೋಚಿಂಗ್ ಕ್ಯಾಂಪ್ಗಳಲ್ಲಿ ವಾಚರ್ಸ್ ಇರ್ತಾರೆ.
ಹ್ಮ್. ಇವಾಗ ಆನೆ ಕರಿಬೇಕಪ್ಪ, ನಾನು ನೋಡಿದ ತಕ್ಷಣ ಬರ್ಬೇಕು, ಏನಂತ ಸಿಗ್ನಲ್ ಮಾಡ್ತಾರೆ?
ಸೊ ಅದೇ ನಾ ಹೇಳಿದ್ನ, ಈಗ ಮಲೈ ಅಂತ ಅಂತಾರೆ, ಮಲೈ ಮಲೈ ಅಂತ ಅಂತಾರೆ, ಬಾ ಅಂತ ಹೇಳಿ.
ಹ್ಮ್. ಮಲೈ ಮಲೈ ಅಂದ್ರೆ? ಹಾ ಹಾ.
ಈಗ ಹಿಂದಿಯಲ್ಲಿ ಇಲ್ಲೆಲ್ಲ ಮಾತಾಡೋದು ಈಗ ಏನಾಗಿದೆ ಅಂತ ಅಂದರೆ ಪ್ರತಿಯೊಂದು ಆನೆಗಳು ನಾವು ಮಾತಾಡೋ ಭಾಷೆನೇ ಈಗ ಬಾರ ಬಾರ ಅಂತಂದ್ರೂ ಬಂದ್ಬಿಡುತ್ತೆ ಗಂಡಾನೆಗಳಿಗೆಲ್ಲ, ಮತ್ತು ಹೆಣ್ಣಾನೆಗಳಿಗೂ ಅಷ್ಟೇ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಸೊ ಈಗ ನಾವು ಕರೆದ್ರೂ ಬರುತ್ತೆ, ಅವ್ರ ಮಾವುತರು ಕರೆದ್ರೆ ಅವ್ರ ಮಾವುತರು ಈಗ ಇಲ್ಲಿ ಅವರು ಎಲ್ಲ ಸ್ವಲ್ಪ ಮುಸ್ಲಿಂ ಕಮ್ಯುನಿಟಿಯವರು ಜಾಸ್ತಿ ಇದ್ದಾರೆ, ಸೊ ಅವರೆಲ್ಲ ಉರ್ದು ಮಾತಾಡ್ತಾರೆ, ಆರೆ ಅಂತಾರೆ, ಅವ್ರು ಬರುತ್ತೆ.
ಹ್ಮ್. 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 ಓಹ್, ಹಂಗ್ರೆ
ಹಾಗೆ
ಆಡ್ ಭಾಷೆ ನಾವ್ ಯಾವ್ದು ರೂಢಿ ಮಾಡ್ತೀವಿ ಹಂಗೆ.
ಆಡ್ ಭಾಷೆಲಿ ನಾವು ಹೇಗೆ ಮಾತಾಡ್ತೀವಿ ಹಾಗೆ.
ಹ್ಮ್ ಹ್ಮ್ ಹ್ಮ್.
ಆದರೆ ಕಮೆಂಟ್ಸ್ ಅಂತ ಏನಿದೆ ಈಗ ಕಂಡೀಷನ್ಸ್ ಏನಂದರೆ ಕಮೆಂಟ್ಸ್ ಈಗ ಏನೇ ಕೆಲಸ ಮಾಡಿಸ್ಬೇಕಂದ್ರೆ ಈಗ ಅದು ಸೊಂಡ್ಲೆತ್ತಕ್ಕೆ ದಲೈ ಅಂತೀವಿ.
ಹ್ಮ್. ಹ್ಮ್. ಹ್ಮ್.
ಸೊ ಅದೆಲ್ಲ ಉರ್ದು ಮತ್ತು ಉರ್ದು ಹಿಂದಿ ಮತ್ತು ಬಂಗಾಲಿ ಮಿಕ್ಸ್.
ಓಕೆ.
ಸೊ ಬಂಗಾಲಿ ಏನಕ್ಕೆ ಬಂತಂದರೆ ಫಸ್ಟು ಇಲ್ಲಿ ಆನೆ ಪಳಗಿಸಿ ಸ್ಟಾರ್ಟ್ ಮಾಡಿದ್ರಲ್ಲ ಅವರು ಬಂಗಾಲಿ ಅವರು.
ಹ್ಮ್. ಹ್ಮ್. ಓಹೋ, ಓಕೆ.
ಸೊ ಬಂಗಾಲಿಂದ ಬಂದು ಇಲ್ಲಿ ಇದ್ದು ಆನೆ ಪಳಗಿಸಿ ಇದು ಮಾಡಿದ್ರಿಂದ ಅವ್ರ ಭಾಷೆನೇ ಇವರು ಎಲ್ಲ ಕಲಿತಾ ಹೋದ್ರು, ಅದೇ ಕಂಡೀಷನ್ ಅದೇ ಕಂಟಿನ್ಯೂ ಆಯ್ತಾ ಹೋಯ್ತು ಅಷ್ಟೇ.
ಓಕೆ, ಇವಾಗ ಅದನ್ನೇ ಇದು ಮಾಡೋದು.
ನಮ್ಮ ಎಲಿಫೆಂಟ್ ಕ್ಯಾಂಪು, ಎಲಿಫೆಂಟ್ಸು ಎಲ್ಲದೂ ಅವರ ರೆಸ್ಪಾನ್ಸಿಬಿಲಿಟಿ.
ಹ್ಮ್. ಹ್ಮ್ ಹ್ಮ್.
ಸೊ ನಾವು ಎಕ್ಸಿಕ್ಯೂಷನ್ನು, ಅವರು ನಮ್ಮ ಅಂಡರ್ ಸ್ಟಾಫ್ಸ್ ಅವರೆಲ್ಲ.
ಓಕೆ. ಓಕೆ.